ಹಲೋ ನಮಸ್ಕಾರ. ಕಿರಣ್ ರಾಜ್ ಅವರ ಕಡೆಯಿಂದ ಈಗ ಸೂಪರ್ ಆಗಿರುವಂತಹ ಗುಡ್ ನ್ಯೂಸ್ ಸಿಕ್ಕಿದೆ. ಈಗ ಹೊಸ ಧಾರಾವಾಹಿಯಲ್ಲಿ ಕಮ್ ಬ್ಯಾಕ್ ರೆಡಿ ಆಗ್ತಾ ಇದ್ದಾರೆ ಇದೀಗ ಕಿರಣ್ ರಾಜ್ ಅವರು. ಕರ್ಣ ಅಂತ ಹೊಸ ಧಾರಾವಾಹಿ ತಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಪ್ರೋಮೋ ಕೂಡ ಈಗಾಗಲೇ ಬಂದಿದ್ದು, ಕಿರಣ್ ರಾಜ್ ಮತ್ತೆ ಭವ್ಯ ಅಭಿನಯದ ನಟನೆಯ ಒಂದು ಕಂಪ್ಲೀಟ್ ಆಗಿರುವಂತಹ ಪ್ಯಾಕೇಜ್ ಫನ್ ಎಂಟರ್ಟೈನ್ಮೆಂಟ್ ಇರುವಂತಹ ಒಂದು Serial ಸ್ಟಾರ್ಟ್ ಆಗ್ತದೆ, ಅದುವೇ ಕರ್ಣ ಅಂತ. ಇದರಲ್ಲಿ ಇಬ್ಬರು ಕೂಡ ಡಾಕ್ಟರ್ ಪಾತ್ರವನ್ನ ಪ್ಲೇ ಮಾಡ್ತಾ ಇದ್ದಾರೆ. ಸೊ ಡಾಕ್ಟರ್ ಪಾತ್ರ ಒಂದು special character for the first time Kiran Raj ಮತ್ತೆ ಭವ್ಯ ಅವರಿಬ್ಬರು ಕೂಡ ಈ ಒಂದು ಕ್ಯಾರೆಕ್ಟರ್ ಅನ್ನ ಪ್ಲೇ ಮಾಡ್ತಾ ಇರೋದು. ಭವ್ಯ ಅವ್ರಿಗೂ ಕೂಡ ಇದು ಹೊಸದು ಮತ್ತು ತುಂಬಾನೇ ಚಾಲೆಂಜಿಂಗ್. ಯಾವ ರೀತಿ ಅಂದ್ರೆ ಡಾಕ್ಟರ್ ರೀತಿಯ ಕಂಪ್ಲೀಟ್ ಆಗಿ ಪಾತ್ರದಲ್ಲಿ ಇನ್ವಾಲ್ವ್ಮೆಂಟ್ ಅನ್ನು ತೋರಿಸಬೇಕಾಗುತ್ತೆ. ಕಿರಣ್ ರಾಜ್ ಅವರು ಕನ್ನಡತಿ ಮೂಲಕ ಸಿನಿಮಾಗಳ ಮೂಲಕ ಪ್ರೂವ್ ಮಾಡ್ಕೊಂಡಿದ್ದಾರೆ. ಭವ್ಯ ಅವರು ಇಲ್ಲಿ ತನಕ ಯಾವ ಸಿನಿಮಾ ಮಾಡಿಲ್ಲ. ಬಟ್ ಭವ್ಯ ಅವರು ಬಿಗ್ ಬಾಸ್ ರಿಯಾಲಿಟಿ ಶೋ ಮುಗಿಸ್ಕೊಂಡು ಈಗ ತಾನೇ ಬಂದಿದ್ದಾರೆ. ಅದಕ್ಕೂ ಮುಂಚೆ ಗೀತಾ ಧಾರಾವಾಹಿಯಲ್ಲಿ ಅಭಿನಯ ಮಾಡ್ತಿದ್ರು. ಗೀತಾ ಧಾರಾವಾಹಿ ಕೂಡ ಸುಮಾರು ಒಂದು 3 ವರ್ಷಗಳ ಕಾಲ ಬಂತು. ಅಂಡ್ ಖಂಡಿತವಾಗಿಯೂ ಕೂಡ ಈ ಒಂದು ಕರ್ಣ ಧಾರಾವಾಹಿ ಒಂದು 3 ವರ್ಷ ಅಂತೂ ಖಂಡಿತ ಬರುತ್ತೆ. ಯಾಕೆಂದ್ರೆ ಈ ಒಂದು ಧಾರಾವಾಹಿಯಲ್ಲಿ ದೊಡ್ಡ ತಾರಾ ಬಳಗ ಇದೆ. ಕಿರಣ್ ರಾಜ್ ಪ್ರಮುಖವಾಗಿದ್ದಾರೆ, ಭವ್ಯ ಅವರು ಕೂಡ. ಸೊ ಹೀರೋ ಮತ್ತೆ ಹೀರೋಯಿನ್ ತುಂಬಾನೇ ಫೇಮಸ್. ಹೀಗಾಗಿ ಉತ್ತಮವಾದಂತಹ TRP rating ಅನ್ನು ಕೂಡ ಮೊದಲ ವಾರ ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ನೀವು ಕೂಡ ನೋಡ್ತೀರಾ, ಅತಿ ಶೀಘ್ರದಲ್ಲಿ ಈ ಒಂದು ಪ್ರಾಜೆಕ್ಟ್ ಕೂಡ ಸ್ಟಾರ್ಟ್ ಆಗಿದ್ದು ಈಗಾಗಲೇ ಶೂಟಿಂಗ್ ಮತ್ತೆ ಪ್ರೋಮೋಗಳು ಕೂಡ ನಡೀತಾ ಇದೆ ಚೆನ್ನಾಗಿ. ಟಿವಿಲೂ ಕೂಡ ಇನ್ನೊಂದು ಸ್ಟಾರ್ಟ್ ಆಗುತ್ತೆ. ತಪ್ಪದೆ ನೀವು ಕೂಡ ನೋಡ್ತೀರಾ. ನಿಮ್ಮ ಒಂದು ಅನಿಸಿಕೆನ ಮಿಸ್ ಮಾಡದೆ ತಿಳಿಸಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ.